ಕೊರಟಗೆರೆ ತಾಲೂಕಿನ ತೋವಿನಕೆರೆ ಹೋಬಳಿ ಮಣ್ಣಿನ ಕುರಿಕೆ ಗ್ರಾಮದಲ್ಲಿ ಮೇಕೆ ಬೇಟೆಯಾಡಿದ ಹೆಬ್ಬಾವನ್ನು ಸಾರ್ವಜನಿಕರು ಬಿಡಿಸಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ ಬಳಿಕ ಅರಣ್ಯ ಇಲಾಖೆ ಸಿಬ್ಬಂದಿ ಉರುಗ ತಜ್ಞರೊಂದಿಗೆ ಆಗಮಿಸಿ ಸೆರೆ ಹಿಡಿದಿದ್ದಾರೆ.
ಕೇಳ್ರು ಅಣ್ಣ, ಹಂಗೆ ಒಂಚೂರು ಬಿಟ್ಬಿಡಿ ಎಲ್ಲಾರ್ಗು. ಏನಂದ್ವಾಗ ಐತ್ರ? ಕೈಯೇ ಹಿಡ್ಕೊಂಬಿಟ್ರಲ್ಲಪ್ಪ. ನಾನ್ ಅವಾಗ್ಲಿಂದ ನೋಡ್ದೆ, ಆಗ್ಲಿಲ್ಲ. ಅಣ್ಣ ಚೀಲ್ಕ್ ಹಾಕ್ರಿ, ನಿಂತ್ಕೊಂಡಷ್ಟು ತೆಗಿತಿರ್ತಾರೆ ಫೋಟೋಗಳನ್ನ ಅಲ್ವಾ?
ಅಲ್ವಾ? ಬೇಕ್ ಬೇಕ್ ಇರ್ಲಿ.
ನಿಮ್ ಮೊಬೈಲ್ ತೆಗ್ದಿದಾರ, ಸಾಕ್ ಹಾಕ್ರಿ. ಇವ್ರ ಮೊಬೈಲ್ ಹೆಂಗನ ಹೋಗ್ಲಿ.
ಏ ಪ್ರಸಾದಿ.
ಬಾ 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 ಬಾ, ಏನ್ರಿ ಏನ್ರಿ ಹಿಡಿತಿ ಹಿಡ್ದಿನ. ಕೈಯೋ ಹಿಂದಕ್ಕೆ ಬರ್ರಪ್ಪ, ಮತ್ತೆ ಜಗ್ರತು.
ಹ್ಮ್.
ನಮಸ್ಕಾರ, ನಾವು ಮಣಿಕುರ್ಕೆ ಗ್ರಾಮ ಪಂಚಾಯತಿ ಸದಸ್ಯರು ಶಿವಕುಮಾರ್ ಅವರು. ನಮ್ಮ ಕುರಂಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಣಿಕುರ್ಕೆ ಗ್ರಾಮದಲ್ಲಿ ಹೆಬ್ಬಾವು ಕಾಣಿಸಿಕೊಂಡಿದ್ದು, ತಿಮ್ಮರಾಜುರವರು ಮೇಕೆ ಮೇಯಿಸಲು ಹೋದಾಗ ಮೇಕೆಯ ಮೇಲೆ ಹೆಬ್ಬಾವು ಏಕಾಏಕಿ ದಾಳಿ ಮಾಡಿದೆ. ದಾಳಿ ಮಾಡಿದ ಸಂದರ್ಭದಲ್ಲಿ ಮೇಕೆ ಲೈಟ್ ಇದು ಸ್ವಲ್ಪ ಗಾಯಗಳಾಗಿದ್ದು ತ ತಪ್ಪಿಸಿಕೊಂಡಿದೆ. ನಂತರ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ಹಾವು ಹಿಡಿಯೋರಿಗೆ ವಿಷಯ ಮುಟ್ಟಿಸಿದ್ದು, ಬಂದು ಕೂಡಲೇ ಹಾವು ಹಿಡಿಯ ರಕ್ಷಕರು ಹಾಗೂ ಅರಣ್ಯ ಸಿಬ್ಬಂದಿ ಬಂದು ಹೆಬ್ಬಾವನ್ನು ರಕ್ಷಿಸಿದ್ದು, ಹಿಡಿದು ತಗೊಂಡೋಗಿ ಬೇರೆ ಕಡೆ ಸ್ಥಳಾಂತರ ಮಾಡಿದ್ದಾರೆ. ಹಾಗೂ ಹೋದ ವರ್ಷ ಇದೇ ಟೈಮಲ್ಲಿ ಹೋದ ವರ್ಷ ಒಂದು ಹೆಬ್ಬಾವು ಸಿಕ್ಕಿದ್ದು, ಆ ಹೆಬ್ಬಾವು ಒಂದು ಮೇಕೆ ಮೇಲೆ ದಾಳಿ ಮಾಡಿ ಮೇಕೆಯನ್ನು ಸಾಯಿಸಿತ್ತು. ಆ ಮೇಕೆ ಸತ್ತು ಹೋದ ನಂತರ ಪೋಸ್ಟ್ ಮಾರ್ಟಮ್ ಮಾಡಿ ಎಲ್ಲ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಪ್ರತಿಯೊಂದು ದಾಖಲಾತಿಯನ್ನು ಮುಟ್ಟಿಸಿದ್ದರೂ ಸಹ ಅವರು ಯಾವುದೇ ರೀತಿಯ ಪರಿಹಾರ ಧನವನ್ನು ಆ ಇವರಿಗೆ ಮೇಕೆ ಕಳೆದುಕೊಂಡವರ ಈ ಸಂತ್ರಸ್ತರಿಗೆ ಯಾವುದೇ ರೀತಿಯ ಪರಿಹಾರ ಧನವನ್ನು ವಿತರಿಸಲಾಗಿಲ್ಲ. ತಾವು ದಯವಿಟ್ಟು ಈ ಮುಖಾಂತರವಾದನು ಪದೇ ಪದೇ ಹೆಬ್ಬಾವು ನಮ್ಮ ವ್ಯಾಪ್ತಿಯಲ್ಲೇ ಕಾಣಿಸಿಕೊಳ್ಳುತ್ತಿದ್ದು, ಇದಕ್ಕೆ ಸೂಕ್ತ ಯಾವುದಾದರೂ ಸೂಕ್ತ ಒಂದು ವ್ಯವಸ್ಥೆಯನ್ನು ಒದಗಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಏ ಕತ್ತಾಳಿ ಕತ್ತಾಳಿ ಕತ್ತಾಳಿ. ಪ್ರಸರಣ ಹಿಂದಕ್ ಬಾ, ಪ್ರಸರಣ ನೀನ್ ಹಿಂದಕ್ ಬಾ. ಎಳಿತೀಯಾ? ಎಳಿತಾರೆ ಹೇಳ್ರಿ ಅವರು. ಏ ಎಕ್ಸ್ಪೀರಿಯನ್ಸ್ ಐತ್ ಬಿಡ್ರಿ ಅವ್ರಿಗೂ. ಬಿಟ್ಬಿಡ್ ಪ್ರಸರಣ. ಬಿಡು ಈಗ. ಏ ಹಿಂದಕ್ಕೆ ನಡೀರಿ.
ಹ್ಞೂ
ಒಂದೇ ಇರೋದು.
ಬರ ಹಿಂದಕ್ಕೆ, ಬರ ಹಿಂದಕ್ಕೆ. ಹ್ಞೂ.